ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಈ tokenization ಅಂದರೆ ಏನು ಅಂತ ಹೇಳಿ ಮಾತನಾಡಲಿದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ KFETA Kannada YouTube channel ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಇನ್ನೂ ಹಲವಾರು ಹಣಕಾಸಿಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳನ್ನು ದೈನಂದಿನವಾಗಿ ಈ ಒಂದು ಯೂಟ್ಯೂಬ್ ಚಾನಲ್ ಹಾಕಲಾಗುತ್ತೆ. ಅದನ್ನು ಸಹ ನೀವೆಲ್ಲ ನೋಡಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಮತ್ತು ನಿಮ್ಮ ಬಂಧು ಬಳಗದವರೆಲ್ಲರಿಗೂ ಸಹ ಈ ಒಂದು ವೀಡಿಯೋಸ್ನ ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಅವರಲ್ಲಿ ವಿನಂತಿಸಿಕೊಳ್ಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆನ ನಾನು ಪ್ರಾರಂಭಿಸ್ತಾ ಇದ್ದೇನೆ. tokenization ಅಂದರೆ ಏನು? ಇತ್ತೀಚಿನ ಕಾಲಘಟ್ಟದಲ್ಲಿ ನಮಗೆ ಹೊಸ ಹೊಸ ತಂತ್ರಜ್ಞಾನಗಳು ಬರ್ತಾ ಇದೆ. ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು, blockchain ಆಗಿರ್ಬೋದು, ಹೊಸ ಹಣಕಾಸಿನ ಯಂತ್ರ ಆದಂಥ ಅಸೆಟ್ ಆದಂತಹ bitcoin ಅಥವಾ cryptocurrency ಗಳಾಗಿರ್ಬೋದು. ಸೊ ಈ ರೀತಿಯಾದಂಥ ಹೊಸ ಹೊಸ ಆವಿಷ್ಕಾರಗಳು, ಹೊಸ ಹೊಸ ತಂತ್ರಜ್ಞಾನಗಳಿಂದ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದೆ ನಮ್ಮ ಈ ಒಂದು ಪ್ರಪಂಚ. ಸೊ ನಮ್ಮ ಈ ಪ್ರಪಂಚದಲ್ಲಿ ನಾವು ನೋಡುವಂತಹ ಆಸ್ತಿಗಳು, ನಮ್ಮ ಕಣ್ಣಿಗೆ ಗೋಚರಿಸುವಂತಹ ಆಸ್ತಿಗಳು ಎಲ್ಲದನ್ನೂ ಸಹ ಈಗ ಡಿಜಿಟಲೀಕರಣ ಮಾಡಲಾಗ್ತಾ ಇದೆ ಅನ್ನುವಂಥ ವಿಚಾರ. ಅದು ಆಸ್ತಿ ಪತ್ರಗಳಾಗಿರಲಿ ಅಥವಾ ಒಂದು ಜಮೀನಾಗಿರಲಿ, ಮನೆ ಆಗಿರಲಿ, ಏನೇ ಒಂದು ವಿಷಯ ಆಗಿರಲಿ, ಒಂದು ಅಸೆಟ್ಸ್ ಅಂತ ನಾವು ಕರೆಯಲ್ಪಡುವಂಥ ಎಲ್ಲದನ್ನೂ ಸಹ ಈಗ ನಾವು ನಮ್ಮ ಅಂಗೈನಲ್ಲಿ ತಂದು ನಿಲ್ಲಿಸಿದ್ದೀವಿ ಅನ್ನುವಂಥ ವಿಚಾರ. ಇದನ್ನು ನಾವು digitization ಅಂತ ಹೇಳ್ತೀವಿ. ಈಗ ಈ ರೀತಿಯಾದಂಥ ಆಸ್ತಿಗಳೇನಿದ್ದಾವೆ ಇದೆಲ್ಲ ನಾವು ಅಸೆಟ್ಸ್ ಅಂತ ನಾವು ಪರಿಗಣಿಸ್ತೀವಿ. ಯಾವುದರ ಒಂದು ವಸ್ತುವಿನ ಮೌಲ್ಯ ದೀರ್ಘಾವಧಿಯಲ್ಲಿ ಏರಿಕೆಯನ್ನು ಕಂಡು ಬರುತ್ತೋ ಅದನ್ನೆಲ್ಲ ನಾವು ಆಸ್ತಿ ಅಂತ ನಾವು ಪರಿಗಣನೆಗೆ ತಗೊತೀವಿ. ಸೊ ಈ ರೀತಿಯಾದಂಥ ವಸ್ತುಗಳನ್ನೆಲ್ಲವೂ ಸಹ tokenization ಅನ್ನುವಂಥ ಒಂದು ವಿಧಾನದ ಮೂಲಕ ಡಿಜಿಟಲ್ ಆಗಿ ಆ ಒಂದು ವಸ್ತುಗಳನ್ನು ನಾವು ಒಂದು ಕೃತಕವಾದಂಥ ಒಂದು ಮಾರುಕಟ್ಟೆನ ಅದಕ್ಕೆ ಅಂತಲೇ ಪ್ರತ್ಯೇಕವಾಗಿ ಸೃಷ್ಟಿಸಿ ಅದರ ಮೂಲಕ ಹೂಡಿಕೆದಾರರೆಲ್ಲ ಎಲ್ಲರನ್ನೂ ಆಕರ್ಷಿಸಿ ಆ ಒಂದು ಆಸ್ತಿಗಳನ್ನು ಮಾರಾಟ ಮಾಡುವಂಥ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡುವಂಥ ಹಂತಗಳಲ್ಲಿ ನಾವೀಗ ಬಂದಿದ್ದೀವಿ ಅನ್ನುವಂಥ ವಿಚಾರ. ಅದರಲ್ಲೂ ವಿಶಿಷ್ಟವಾಗಿ ಹೇಳೋದಾಗಿದ್ದರೆ blockchain ಎನ್ನುವಂತಹ ಒಂದು ಹೊಸ ಆವಿಷ್ಕಾರದ ಮೂಲಕ, ಹೊಸ ತಂತ್ರಜ್ಞಾನದ ಮೂಲಕ ನಾವೀಗ ನಮ್ಮ ಬಳಿ ಇರುವಂತಹ ಆಸ್ತಿಗಳನ್ನೆಲ್ಲ ನಾವು ಬ್ಲಾಕ್ ಚೈನಿನಲ್ಲಿ ಅದನ್ನು ನಾವು ಶೇಖರಿಸಿ ಇಡ್ತಾ ಇದ್ದೇವೆ. ಶೇಖರಿಸಿ ಇಡೋದನ್ನು ನಮೂದಿಸಿ ಇಡ್ತಾ ಇದ್ದೇವೆ ಅಂತ ಹೇಳ್ಬೋದು. ಸೊ blockchain ಅನ್ನೋದು ಒಂದು ದೊಡ್ಡ ಒಂದು ಲೆಡ್ಜರ್ ಇದ್ದಾಗೆ. ಆ ಲೆಡ್ಜರ್ನಲ್ಲಿ ಕೊಡುವುದು ಮತ್ತು ಪಡೆದುಕೊಳ್ಳೋಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ನಾವು ಲೆಡ್ಜರಲ್ಲಿ ಇಡ್ಬೋದಾಗಿದೆ. ಇದು ಶಾಶ್ವತವಾಗಿರುತ್ತೆ, ಸುರಕ್ಷಿತವಾಗಿರುತ್ತೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಹಲವಾರು ಸಂಸ್ಥೆಗಳಲ್ಲಿ, ಅದರಲ್ಲೂ ಖಾಸಗಿ ಸಂಸ್ಥೆಗಳೆಲ್ಲ ಈ ಬ್ಲಾಕ್ ಚೈನಿನ ಮೊರೆ ಹೋಗ್ಬಿಟ್ಟು ಈ ಬ್ಲಾಕ್ ಚೈನಿನ ಆಧಾರಿತವಾಗಿ ಈ ಆಸ್ತಿಗಳನ್ನು tokenization ಅನ್ನುವಂಥ ವಿಧಾನದಲ್ಲಿ ಆಸ್ತಿಗಳನ್ನೆಲ್ಲ ಹಂಚಿಕೆ ಮಾಡಲಾಗ್ತಾ ಇದೆ ಅನ್ನುವಂಥ ವಿಷಯ. ಸೊ ಈ ಆಸ್ತಿಗಳನ್ನು ಹೇಗೆ ಹಂಚಿಕೆ ಮಾಡಲಾಗುತ್ತೆ ಅನ್ನೋದನ್ನು ನಾವೀಗ ತಿಳ್ಕೊಳ್ಳೋಣ.
ಸೊ ಆಸ್ತಿಗಳು ಅನ್ನೋದರಲ್ಲಿ ನಮ್ಮ ಬಗೆ ಬಗೆಯಾದಂಥ ಆಸ್ತಿ ಇದೆ. ಅದು ಸಂಗೀತ ಆಗಿರ್ಬೋದು, ಕಲೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಎಲ್ಲವೂ ಸಹ ಕ್ರಿಯೇಟಿವ್ ಆದಂಥ ಒಂದು ವಿಷಯಗಳೆಲ್ಲವೂ ಸಹ ನಾವು ಆಸ್ತಿ ಅಂತಲೇ ತೊಗೊಂಬರ್ಬೋದು, ಪರಿಗಣಿಸ್ಬೋದು. ಯಾಕಂದರೆ ಈ ಒಂದು ಕ್ರಿಯೇಟಿವ್ ಆದಂಥ ಅಸೆಟ್ಸ್ಗಳಿಗೆ ದೀರ್ಘಾವಧಿಯಲ್ಲಿ ಮೌಲ್ಯ ಹೆಚ್ಚಾಗಿರುತ್ತೆ ಅನ್ನುವಂಥ ವಿಚಾರ. ಅದು ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಆಗಿರಲಿ, ಪೇಟೆಂಟ್ಗಳಾಗಿರಲಿ, ಪುಸ್ತಕ ಆಗಿರಲಿ, ಮ್ಯೂಸಿಕ್ ಆಗಿರಲಿ, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಆಗಿರಲಿ, ಅಥವಾ ಮನೆ ಆಗಿರಲಿ, ಕಟ್ಟಡ ಆಗಿರಲಿ, ಎಲ್ಲವಕ್ಕೂ ಸಹ ಒಂದು ರೀತಿ ಆಸ್ತಿ ಅನ್ನುವಂಥ ಒಂದು ಹೆಸರಿನಲ್ಲಿ ನಾವು ಅದನ್ನು ವಿಭಾಗಿಸಿ ನಾವು ನೋಡ್ತೀವಿ ಅನ್ನುವಂಥ ವಿಚಾರ. ಸೊ ಈ ರೀತಿಯಾದಂಥ ಆಸ್ತಿಗಳನ್ನು ನಾವು tokenization ಮಾಡೋಕ್ಕಾಗುತ್ತಾ ಅಂತಂದರೆ ಖಂಡಿತವಾಗ್ಲೂ ಹೌದು, ಮಾಡಬಹುದು. ಸೊ ಅದರಲ್ಲಿ ಒಂದು ವಿಶಿಷ್ಟವಾದಂಥ ಆಸ್ತಿ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಯೋದಕ್ಕೆ ಮುಂದಾಗೋಣ. ರಿಯಲ್ ಎಸ್ಟೇಟನ್ನು ಸಹ ಇತ್ತೀಚೆಗೆ tokenization ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ. ಹಲವಾರು ಪ್ಲ್ಯಾಟ್ಫಾರ್ಮ್ಸ್ಗಳನ್ನು ನಮಗೆ ಮೊಬೈಲ್ ಆ್ಯಪ್ಗಳ ಮೂಲಕ, ವೆಬ್ಸೈಟ್ಸ್ಗಳ ಮೂಲಕ ಈಗ ಲಭ್ಯವಾಗಿದ್ದಾವೆ. ಅದರ ಪೈಕಿಯಲ್ಲಿ ಏನು ಅಂದರೆ, ನೀವು ಒಂದು ಸ್ಕ್ವೇರ್ ಫೀಟ್ ನಾವೇನು ಹೇಳ್ತೀವಿ, ಒಂದು ಅಡಿ, ಒಂದು ಚದರ ಅಡಿಯಷ್ಟು ಕೂಡ ರಿಯಲ್ ಎಸ್ಟೇಟನ್ನು ನೀವು ಪ್ರತಿಷ್ಠಿತವಾದಂಥ ನಗರಗಳಲ್ಲಿ, ಅದು ಬಾಂಬೆ ಆಗಿರಲಿ ಅಥವಾ ಗೋವಾ ಆಗಿರಲಿ, ಬೆಂಗಳೂರು ಆಗಿರಲಿ, ಹೈದರಾಬಾದ್ ಆಗಿರಲಿ, ಈ ರೀತಿಯಾದಂಥ ಪ್ರತಿಷ್ಠಿತ ನಗರಗಳಲ್ಲಿ ನೀವು ಈ ರೀತಿ ಪಾರ್ಷಲ್ ಆಗಿ ಆ ಒಂದು ಸ್ಕ್ವೇರ್ ಫೀಟ್ ಅಂತ ನಾವು ಕರೆಯಲ್ಪಡುವಂಥ ಒಂದು ಚದರ ಅಡಿ ಅಷ್ಟು ಮೌಲ್ಯದ ಒಂದು ಪ್ರಾಪರ್ಟಿನ ನೀವು ಬೈ ಮಾಡುವಂಥ ಒಂದು ಕಾಲಘಟ್ಟದಲ್ಲಿ ನಾವೀಗಿದ್ದೀವಿ. ಸೊ ಮೊಬೈಲ್ ಆ್ಯಪ್ಗಳ ಮೂಲಕ ಅಥವಾ ಮೊಬೈಲ್ ಬ್ರೌಸರ್ನಲ್ಲಿ ಹೋಗ್ಬಿಟ್ಟು ನಾವು ಇದಕ್ಕೆ ತಕ್ಕಂತೆ ಫಂಡ್ಸನ್ನು ಅವರ ಒಂದು ಏನು ಆ್ಯಪ್ ಇದೆಯೋ ಅಥವಾ ಒಂದು ಪ್ಲ್ಯಾಟ್ಫಾರ್ಮ್ ಏನಿದೆಯೋ ಅದರಲ್ಲಿ ಲೋಡ್ ಮಾಡಿಬಿಟ್ಟು ಆ ಒಂದು ಫಂಡ್ಸಿನ ಮೂಲಕ ನಾವು ಈ ರೀತಿಯಾದಂತಹ ಡಿಜಿಟಲ್ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡ್ಬೋದು ಅನ್ನುವಂಥ ವಿಚಾರ. ಸೊ ಈ ರೀತಿ ಡಿಜಿಟಲ್ ರಿಯಲ್ ಎಸ್ಟೇಟಲ್ಲಿ ಹೂಡಿಕೆ ಮಾಡುವಂಥ ವಿಷಯದಲ್ಲಿ ರೆಂಟಲ್ ಪ್ರಾಪರ್ಟಿ ಕೊಡುವಂತಹ ಅಪಾರ್ಟ್ಮೆಂಟ್ಗಳಿದ್ದಾವೆ, ಹಾಗೆ ಪ್ರೈಮ್ ಲ್ಯಾಂಡ್ಗಳಿದ್ದಾವೆ, ಪ್ಲಾಟ್ಗಳಾಗಿರುವಂತಹ ಆ ಲ್ಯಾಂಡನ್ನು ಪ್ಲಾಟಾಗಿ ಬದಲಿಸಿರುವಂತಹ ಆ ಪ್ಲಾಟ್ಗಳನ್ನು ಸಹ ಈಗ ಡಿಜಿಟಲ್ ಆಗಿ ಅದನ್ನೆಲ್ಲ ವಿಭಜಿಸಿ ಒಂದೊಂದು ಸ್ಕ್ವೇರ್ ಫೀಟ್ ಅಥವಾ ಒಂದು ಚದರ ಅಡಿಗೆ ತಕ್ಕಂತೆ ಮೌಲ್ಯ ಎಷ್ಟಿದೆ, ವ್ಯಾಲ್ಯೂಯೇಷನ್ ಎಷ್ಟಿದೆ, ಅಲ್ಲಿನ ಒಂದು ರೇಟ್ ಎಷ್ಟಿದೆ ಆ ನಗರ ಪ್ರದೇಶಕ್ಕೆ, ಅದಕ್ಕೆ ಅನುಗುಣವಾಗಿ ನೀವು ಈ ರೀತಿಯ ಡಿಜಿಟಲ್ ಅಸೆಟ್ಸ್ಗಳಾದಂಥ ಡಿಜಿಟಲ್ ರಿಯಲ್ ಎಸ್ಟೇಟ್ಗಳನ್ನು ನೀವು ತೊಗೊಬೋದಾಗಿದೆ. ನೀವು ಖರೀದಿ ಮಾಡಿದಂತಹ ಈ ಒಂದು ಡಿಜಿಟಲ್ ರಿಯಲ್ ಎಸ್ಟೇಟನ್ನು ಖರೀದಿದಾರರು ಮತ್ತು ಮಾರಾಟಗಾರರು ಯಾರ್ಯಾರಿದ್ದೀವೋ ನಾವು ಅಥವಾ ಆ ಪ್ಲ್ಯಾಟ್ಫಾರ್ಮ್ನವರು, ಸೊ ಈ ರೀತಿಯಾದಂಥ ಖರೀದಿನ ಅವರು ಬ್ಲಾಕ್ ಚೈನ್ನಲ್ಲಿ ಅದನ್ನು ನಮೂದಿಸಲಾಗುತ್ತೆ, ಅದನ್ನು ಅಲ್ಲಿ ಉಲ್ಲೇಖಿಸಲಾಗುತ್ತೆ, ಖರೀದಿಗೆ ವೆರಿಫಿಕೇಷನ್ ಮಾಡಲಾಗುತ್ತೆ ಅನ್ನುವಂಥ ಒಂದು ವಿಷಯ ಸಹ ಹೊಸದಾಗಿ ಬಂದಂಥ ಒಂದು ವಿಚಾರ ಆಗಿದೆ. ಸೊ ಇದೇ ರೀತಿಯಲ್ಲೇ ಮುಂಬರುವಂಥ ಕಾಲಘಟ್ಟದಲ್ಲಿ ನಮಗೆ ಬೇಕಾದಂತಹ ಜಮೀನಿನ ಭೂಮಿಯಾಗಿರಲಿ ಅಥವಾ ಪ್ಲಾಟ್ಗಳಾಗಿರಲಿ, ಲ್ಯಾಂಡ್ಗಳಾಗಿರಲಿ, ಎಲ್ಲದನ್ನೂ ಸಹ ವಿಭಜಿಸಿ ಒಂದೊಂದು ಚದರ ಅಡಿಯಾಗಿ ಅದನ್ನು ಕನ್ವರ್ಟ್ ಮಾಡಿ ಅದನ್ನು ಡಿಜಿಟೈಸ್ ಮಾಡಿ, ಆ ಡಿಜಿಟೈಸ್ ಮಾಡಿದಂತಹ ಆ ಒಂದು ಚದರ ಅಡಿಯ ಮೌಲ್ಯ ಏನಿದೆಯೋ, ಆ ಒಂದು ಮೌಲ್ಯದ ಒಂದು ಹಣ ಏನಿದೆಯೋ ಅದನ್ನು ರೀಟೇಲ್ ಇನ್ವೆಸ್ಟರ್ಸ್ಗಳಿಗೆ ಅಥವಾ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂತ ಕರೆಯಲ್ಪಡುವಂಥ ಸಾಂಸ್ಥಿಕ ಹೂಡಿಕೆದಾರರಿಗೆ, ಬ್ಯಾಂಕುಗಳಿಗೆ ಇದನ್ನು ಮಾರುವಂತಹ ಸಾಧ್ಯತೆಗಳು ಮುಂಬರುವ ಕಾಲಘಟ್ಟದಲ್ಲಿ ಹೆಚ್ಚಾಗಿ ಇದೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಸೊ ಹಾಗೆ ರೆಂಟಲ್ ಈಲ್ಡ್ಸ್ ಬೇಕು ಅಂತಂದರೆ ಅಪಾರ್ಟ್ಮೆಂಟ್ಗಳನ್ನು ಸಹ ನೀವೀಗ ಹಲವಾರು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ನ ಮೂಲಕ ನೀವು ಹೋಗ್ಬಿಟ್ಟು ಅದರ ಒಂದು ಖರೀದಿನ ಮಾಡ್ಬೋದಾಗಿದೆ. ಆ ಒಂದು ರೆಂಟಲ್ ಪ್ರಾಪರ್ಟಿನ ನೀವು investment ರೀತಿಯಲ್ಲಿ ನೀವು ಅದನ್ನು ಖರೀದಿ ಮಾಡಿ ಅದರಲ್ಲಿ ಪ್ರಾಪರ್ಟಿ ಅಥವಾ ಅಪಾರ್ಟ್ಮೆಂಟ್ ಅಂತ ಏನು ಹೇಳ್ತೀವೋ ಅದನ್ನು ಆ ಕಂಪನಿ ಮ್ಯಾನೇಜ್ ಮಾಡುತ್ತೆ. ಆ ಕಂಪನಿ ಮ್ಯಾನೇಜ್ ಮಾಡಿ ಅದನ್ನು ಬಾಡಿಗೆದಾರರಿಗೆ ಕೊಡುತ್ತೆ. ಆ ಕರಾರು ಪತ್ರದಲ್ಲಿ ಬರುವಂತಹ ಬಾಡಿಗೆಯ ಒಂದು ಹಣ ಏನಿದೆ ಆ ಒಂದು ಹಣವನ್ನು ಅದರಲ್ಲಿ ಬರುವಂಥ ಒಂದು ಶೇಕಡವಾರು ಮಾರ್ಜಿನ್ ಹಣವನ್ನು ಅವರು ಇಟ್ಕೊಂಡು ಮಿಕ್ಕಿದಂತಹ ಲಾಭಾಂಶದಲ್ಲಿ ಒಂದಿಷ್ಟು ಭಾಗವನ್ನು ಯಾರು ಹೂಡಿಕೆದಾರರಿದ್ದಾರೋ ಅವರಿಗೆ ಕೊಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಇದರ ಮೂಲಕ ಪ್ಯಾಸಿವ್ ಇನ್ಕಮ್ ಜನ್ರೇಷನ್ ಮಾಡುವುದಕ್ಕೆ ಸಹ ಸೌಲಭ್ಯಗಳನ್ನು ಕಲ್ಪಿಸಿಕೊಡಲಾಗಿದೆ ಅನ್ನುವಂಥ ವಿಷಯ. ಸೊ ಈ ರೀತಿಯಾಗಿ ರಿಯಲ್ ಎಸ್ಟೇಟ್ನಲ್ಲಿ ಮತ್ತು ಅದೇ ರೀತಿಯಲ್ಲಿ ಕ್ಯಾಪಿಟಲ್ ಅಪ್ರಿಸಿಯೇಷನ್ ಅಂತ ಕರೆಯಲ್ಪಡುವಂತಹ ಒಂದು ಭೂಮಿಯ ಮೇಲೆ ಭೂಮಿಯ ಖರೀದಿ ಮಾಡಿದ ಬಳಿಕ ಆ ಒಂದು ಭೂಮಿಯ ಮೌಲ್ಯ ಹೇಗೆ ಅಭಿವೃದ್ಧಿ ಆಗ್ತಾ ಹೋಗುತ್ತೋ ಅಥವಾ ವೃದ್ಧಿ ಆಗ್ತಾ ಹೋಗುತ್ತೋ ಅಥವಾ ಬೆಳವಣಿಗೆ ಆಗ್ತಾ ಹೋಗುತ್ತೋ ಅದಕ್ಕೆ ಅನುಗುಣವಾಗಿ ಕ್ಯಾಪಿಟಲ್ ಅಪ್ರಿಸಿಯೇಷನ್ ಕೂಡ ಆಗುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ಒಂದು ಅಂಶ. ಅದನ್ನು ಸಹ ನೀವು ಒಂದು ಚದರ ಅಡಿ ಅಂದರೆ 1 ಸ್ಕ್ವೇರ್ ಮೀಟರ್ನಷ್ಟು ಒಂದು ಮೌಲ್ಯ ಏನಿದೆ ಆ ಭೂಮಿಯನ್ನು ಸಹ ನೀವೀಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಖರೀದಿ ಮಾಡ್ಬೋದಾಗಿದೆ. ಮಾಡಿಬಿಟ್ಟು ಅದು ದೀರ್ಘಾವಧಿಯಲ್ಲಿ ಲಾಂಗ್ ಟರ್ಮ್ ಆಗಿ ಕೂಡ ನೀವು ಅದನ್ನು ಇಟ್ಕೊಂಡು ಅದು ಒಳ್ಳೆಯ ಒಂದು ಬೆಲೆ ಬಂದಾಗ, ಕ್ಯಾಪಿಟಲ್ ಅಪ್ರಿಷಿಯೇಷನ್ ಆದಾಗ, ಪ್ರಾಪರ್ಟಿ ವ್ಯಾಲ್ಯೂ ಏರಿಕೆ ಕಂಡಾಗ ಗಣನೀಯವಾಗಿ ಅದನ್ನು ನೀವು ಮಾರುವಂತಹ ಸೌಲಭ್ಯಗಳನ್ನು ಸಹ ಈ ಒಂದು ಪ್ಲ್ಯಾಟ್ಫಾರ್ಮ್ನಲ್ಲಿ ಕ್ರಿಯೇಟ್ ಮಾಡಲಾಗಿದೆ ಅನ್ನುವಂಥ ವಿಷಯ. ಇದಿಷ್ಟೇ ಅಲ್ಲದೆ ನೀವು 10 ರೂಪಾಯಿ ಕೂಡ ರಿಯಲ್ ಎಸ್ಟೇಟ್ನಲ್ಲಿ ನೀವು savings ಮಾಡ್ಕೊತ ಬರ್ಬೋದು, ಇನ್ವೆಸ್ಟ್ ಮಾಡ್ತಾ ಬರ್ಬೋದು ಅನ್ನುವಂಥ ರೀತಿಯಲ್ಲೂ ಸಹ ಆಕರ್ಷಕವಾಗಿ ಹಲವಾರು ಪ್ಲ್ಯಾಟ್ಫಾರ್ಮ್ಸ್ಗಳು, ವೆಬ್ಸೈಟ್ಸ್ಗಳು ಸಹ ಲಭ್ಯವಾಗಿದೆ. ಕೆಲವೊಂದು ವೆಬ್ಸೈಟ್ಸ್ನಲ್ಲಿ ಲಕ್ಷಗಟ್ಟಲೆ ನೀವು ಹೂಡಿಕೆ ಮಾಡುವಂತಹ ಒಂದು ಸಾಧ್ಯತೆಗಳಿದ್ದರಿಂದ ಇನ್ನೂ ಕೆಲವು ವೆಬ್ಸೈಟ್ಸ್ಗಳಲ್ಲಿ ನೀವು ಬರೀ 10 ರೂಪಾಯಿದಲ್ಲಿ ಸಹ ಹಣವನ್ನು ಸೇವ್ ಮಾಡಿಕೊಂಡು ಅದರಲ್ಲಿ ಹೂಡಿಕೆ ಮಾಡ್ತಾ ಹೋಗ್ಬೋದು ಅನ್ನೋಂಥ ವಿಚಾರ. ನಾನು ಯಾವುದೇ ಒಂದು ವೆಬ್ಸೈಟಿನ ಪ್ರಮೋಷನ್ ಇಲ್ಲಿ ನಾನು ಮಾಡಲಿಕ್ಕೆ ಇಷ್ಟಪಡಲ್ಲ. ಇದು ಯಾಕಂದರೆ ಎಜುಕೇಷನಲ್ ಕಂಟೆಂಟಿಗೋಸ್ಕರ ಈ ಒಂದು ಮಾಹಿತಿನ ಹಂಚ್ಕೊಳ್ತಾ ಇದ್ದೀನಿ. ಆದ್ದರಿಂದ ನಾನು ಅದರ ಒಂದು ಮಾಹಿತಿನ ಇಲ್ಲಿ ನಾನು ಶೇರ್ ಮಾಡೋದಕ್ಕೆ ಹೋಗಲ್ಲ. ಸೊ ಹಲವಾರು ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂತ ಕರೆಯಲ್ಪಡುವಂತಹ ಹಣಕಾಸಿನ ಸಂಸ್ಥೆಗಳಾಗಿರಲಿ ಅಥವಾ HNI ಅಂತ ಕರೆಯಲ್ಪಡುವಂಥ ಹೈ ನೆಟ್ವರ್ತ್ ಇಂಡಿವಿಜುವಲ್ಸ್ ಅಂತ ಕರೆಯಲ್ಪಡುವಂಥ ಆಗರ್ಭ ಶ್ರೀಮಂತ ಕುಟುಂಬದವರು ಆಗಿರಲಿ, ಫ್ಯಾಮಿಲಿ ಬಿಸ್ನೆಸ್ ರನ್ ಮಾಡೋರಾಗಿರಲಿ, ಎಲ್ಲರೂ ಸಹ ಈ ರೀತಿ ತಮ್ಮ ಬಳಿ ಇರುವಂಥ ಪೋರ್ಟ್ಫೋಲಿಯೋದಲ್ಲಿರುವಂಥ ಅಸೆಟ್ಸ್ಗಳ ಪೈಕಿಯಲ್ಲಿ ಈ ಡಿಜಿಟಲ್ ರಿಯಲ್ ಎಸ್ಟೇಟ್ನಲ್ಲೂ ಸಹ ಹೂಡಿಕೆ ಮಾಡೋದನ್ನು ಗಮನಿಸಬಹುದಾದಂಥ ಒಂದು ಸಂಗತಿಯಾಗಿ ಈ ಇತ್ತೀಚಿನ ಕಾಲಘಟ್ಟದಲ್ಲಿ ಈ ಟೋಕನೈಸೇಷನಿಂದ ಆಗ್ತಾ ಇದೆ ಅನ್ನುವಂಥ ವಿಷಯ. ಇದೇ ರೀತಿ tokenization ಮುಂದಿನ ಕಾಲಘಟ್ಟದಲ್ಲಿ ನಿಮಗೆ ಬೇರೆ ಬೇರೆ ಆಯಾಮಗಳಲ್ಲಿ ಸಿಗಲಿಕ್ಕೆ ಸಾಧ್ಯ ಇದೆ. ಮ್ಯೂಸಿಕ್ tokenization ಆಗಿರಲಿ, ಸಿನಿಮಾದ tokenization ಆಗಿರಲಿ, ಸೀನ್ಸ್ಗಳ tokenization, ಸಿನಿಮಾದ ವಿಡಿಯೋ ಕ್ಲಿಪ್ನ tokenization ಆಗಿರಲಿ, NFTs ಅಂತ ಕರೆಯಲ್ಪಡುವಂಥ ನಾನ್ ಫಂಜಬಲ್ ಟೋಕನ್ಸ್ ಅಂತ ಹೇಳಿ ಕ್ರಿಯೇಟರ್ಸ್ ಯಾರ್ಯಾರಿದ್ದಾರೋ ಆರ್ಟಿಸ್ಟ್ಸ್ಗಳ ಒಂದು ಕ್ರಿಯೇಷನ್ಸ್ ಆಗಿರಲಿ, ಮೂವಿ ಆಗಿರಲಿ, ಮ್ಯೂಸಿಕ್ ಆಗಿರಲಿ, ಪೇಂಟಿಂಗ್ಸ್ಗಳಾಗಿರಲಿ, ಎಲ್ಲವನ್ನೂ ಸಹ ಡಿಜಿಟಲ್ ಆಗಿ ಟೋಕನೈಸ್ ಮಾಡಿ ಅದನ್ನು ಸಹ ಮಾರುಕಟ್ಟೆಯಲ್ಲಿ ಇನ್ವೆಸ್ಟರ್ಸ್ಗಳನ್ನು ಆಕರ್ಷಿಸುವಂಥ ರೀತಿಯಲ್ಲಿ ಪ್ಲ್ಯಾಟ್ಫಾರ್ಮ್ಸ್ನ ರೆಡಿ ಮಾಡಲಾಗಿದೆ. ಆ ಟೋಕನ್ ಸೈಜ್ಗಳು ಕೆಲವೊಂದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ, ದುಬಾರಿಯಾಗಿರುತ್ತೆ. ಕೆಲವೊಂದು ಕಡೆ ಅದನ್ನು ತುಂಬ ರೀಸನಬಲ್ ಆಗಿ ಸಹ ಲಾರ್ಜರ್ ಆಡಿಯನ್ಸ್, ತುಂಬ ಜನ ಪಾರ್ಟಿಸಿಪೇಟ್ ಮಾಡಲಿ ಇನ್ವೆಸ್ಟರ್ಸ್ ಅಂತೇಳಿ ಅದನ್ನು ರೂಪಿಸಲಾಗುತ್ತೆ ಅನ್ನುವಂಥ ವಿಚಾರ. ಇದು ಟೋಕನೈಸೇಷನ್ಗೆ ಸಂಬಂಧಪಟ್ಟಂಥ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ KFETA Kannada YouTube channel ಪರವಾಗಿ ಸಂದೇಶ.